ಆದರೂ ದುರ್ಯೋಧನನು ಸೈನ್ಯಗಳನ್ನು ಎರಡು ಭಾಗವಾಗಿ ವಿಂಗಡಿಸೋಣ, ನಾವು ಒಂದು ಭಾಗವನ್ನು ತೆಗೆದುಕೊಂಡು ಅರ್ಜುನನಿರುವ ಪಾಂಡವ ಸೈನ್ಯದ ಮೇಲೆ ಯುದ್ಧ ಮಾಡುತ್ತೇವೆ. ನಿಮಗೆ ಇಷ್ಟವಾದರೆ ಯುದ್ಧ ಮಾಡಿ, ಇಲ್ಲವಾದರೆ ಅರ್ಜುನನ ಹಿರಿಮೆಯನ್ನು ಕುರಿತು ಚಿಂತಿಸುತ್ತಾ ರಣರಂಗದಿಂದ ಹೊರಗೆ ಕುಳಿತಿರಿ ಎಂದು ಮಾರ್ಮಿಕವಾಗಿ ನುಡಿದನು. ಈ ಮಾತುಗಳು ದ್ರೋಣನನ್ನು ತುಂಬ ನೋಯಿಸಿದವು. ಆದರೂ ಮನಸ್ಸಿನ ಸಮತೋಲನವನ್ನು ಕಳೆದುಕೊಳ್ಳದೆ ದ್ರೋಣರು, ದುರ್ಯೋಧನ, ಈ ನಿನ್ನ ಪ್ರಯತ್ನದಲ್ಲಿ ನಿನಗೆ ಒಳಿತಾಗಲಿ. ಅರ್ಜುನನನ್ನು ಸೋಲಿಸಬಲ್ಲವರಾರೂ ಇಲ್ಲ. ನೀನೇ ಪ್ರಯತ್ನಿಸು. ಸ್ವಾನುಭವಕ್ಕಿಂತ ದೊಡ್ಡದು ಇನ್ನೇನಿದೆ? ಯಾವಾಗಲೂ ಪಾಪಚಿಂತನೆಯಿಂದ ತುಂಬಿರುವ ನೀನು ಕ್ರೂರಿ ಮತ್ತು ತುಂಬ ಸಂಶಯದವನು. ನಿನ್ನ ಯೋಗಕ್ಷೇಮದಲ್ಲಿ ಆಸಕ್ತರಾಗಿದ್ದು ನಿನಗಾಗಿ ಕೆಲಸ ಮಾಡುತ್ತಿರುವವರು ನಿನ್ನ ಪರಿಗಣನೆಗೆ ಬಾರರು. ಕುರುವಂಶದಲ್ಲಿ ಹುಟ್ಟಿದ ಕ್ಷತ್ರಿಯನಾದ ನೀನೇ ಅರ್ಜುನನೊಂದಿಗೆ ಹೋರಾಡು. ನಿನ್ನ ಕಾರಣಕ್ಕಾಗಿ ಇಷ್ಟೆಲ್ಲ ರಾಜರುಗಳ ಪ್ರಾಣವನ್ನೇಕೆ ತೆಗೆದೆ? ಇಷ್ಟು ದಿನ ಏಕೆ ಯುದ್ಧ ಮಾಡದೆ ದೂರ ಇದ್ದೆ? ಈ ಕುರುಕ್ಷೇತ್ರದ ಯುದ್ಧವೇ ನಿನ್ನ ಪ್ರೀತ್ಯರ್ಥವಾಗಿ ನಿನ್ನ ಇಚ್ಛೆಯಂತೆ ಪ್ರಾರಂಭವಾದದ್ದಲ್ಲವೇ? ಆದ್ದರಿಂದ ನೀನು ಯುದ್ಧ ಮಾಡಬೇಕಲ್ಲವೇ? ನಿನ್ನ ಮನಸ್ಸಿನಲ್ಲಿದ್ದ ಹೊಟ್ಟೆಕಿಚ್ಚಿನ ಕಿಡಿಯನ್ನು ಊದಿ ಊದಿ ದ್ವೇಷದ ದಾವಾನಲವನ್ನಾಗಿಸಿದ್ದು ಈ ಪಾಪಿ ಶಕುನಿಯೇ ಈ ಸರ್ವನಾಶಕ್ಕೆ ಕಾರಣ. ತನ್ನ ಪಾಪದ ಫಲವನ್ನನುಭವಿಸಲು ಅವನಿಗಾಗಿ ಒಂದು ವಿಶೇಷವಾದ ನರಕವೇ ಕಾದಿದೆ. ಅವನು ಕ್ಷತ್ರಿಯ, ಬುದ್ಧಿವಂತ, ಈ ದಾಳವಿದ್ಯಾ ನಿಪುಣನು. ಅರ್ಜುನನನ್ನು ಸೋಲಿಸುತ್ತಾನೆ. ಅಷ್ಟೇಕೆ, ದುಶ್ಯಾಸನ, ರಾಧೇಯ, ನಾನು ಮೂರೇ ಜನ ದಾಯಾದಿಗಳನ್ನು ಸುಲಭವಾಗಿ ಕೊಲ್ಲಬಹುದೆಂದು ನೀನು ಹಸ್ತಿನಾಪುರದಲ್ಲಿ ಇದ್ದಾಗ ಆಗಾಗ ಹೇಳುತ್ತಿದೆಯಲ್ಲವೇ? ಪಾಂಡವರ ವಿಚಾರ ಚರ್ಚೆಗೆಲ್ಲ ಬಂದಾಗಲೂ ನೀನು ಇದನ್ನೇ ಹೇಳುತ್ತಿದ್ದೆ. ಹಾಗೆಯೇ ಮಾಡು, ನಿನ್ನ ಮಾತನ್ನು ಸತ್ಯವಾಗಿಸು. ಪಾಂಡವರು ನಿನ್ನನ್ನೆದುರಿಸಲು ಸನ್ನದ್ಧರಾಗಿಯೇ ಇರುವರು. ಕ್ಷತ್ರಿಯನಾಗು ದುರ್ಯೋಧನ. ಉಕ್ಕಿನ ಆಯುಧಗಳನ್ನು ಬಳಸು ಮೊದಲು. ನಾಲಿಗೆಗೆ ಸ್ವಲ್ಪ ವಿಶ್ರಾಂತಿ ಕೊಡು. ವರ್ಷಪೂರ್ಣ ಸುಖೀ ಜೀವನವನ್ನು ಬಾಳಿದ್ದೀಯ, ಒಳ್ಳೆಯದನ್ನು ಕೂಡ ಮಾಡಿದ್ದೀಯ. ಸುಖದ ಬಟ್ಟಲಿನ ಕೊನೆಯ ಹನಿಯನ್ನೂ ಬಿಡದೆ ಆಸ್ವಾದಿಸಿರುವೆ. ಬೇರಾರಿಗೂ ಇದ್ದಿರದ ಅಧಿಕಾರ ಅನುಭವಿಸಿರುವೆ. ಕನಿಷ್ಠ ಪಕ್ಷ ಈಗಲಾದರೂ ಹೋಗಿ ಶತ್ರುಗಳನ್ನು ಎದುರಿಸು. ಪಾಂಡವರ ಕೈಯಿಂದ ದೊರಕುವ ಮೃತ್ಯು ನಿನ್ನ ಬಾಳಿಗೆ ಮುಕುಟಪ್ರಾಯವಾಗಲಿ ಎಂದವನೇ ಸೈನ್ಯ ಎರಡು ಭಾಗ ಮಾಡಿ ಒಂದನ್ನು ತೆಗೆದುಕೊಂಡು ಕೊನೆಯುಸಿರು ಇರೋವರೆಗೂ ಆ ಕೃತಘ್ನನಿಗಾಗಿ ಯುದ್ಧ ಮಾಡುವೆನೆಂದು ಹೇಳಿಕೊಳ್ಳುತ್ತಾ ದ್ರೋಣನು ಯುದ್ಧರಂಗಕ್ಕೆ ತೆರಳಿದನು. ಮುಂದಿನ ಭಾಗದಲ್ಲಿ ದ್ರೋಣಾಚಾರ್ಯನ ಮರಣ ಈ ಸಂಚಿಕೆಯ ಮೊದಲ ಭಾಗವನ್ನು ನೀಡಲಿದ್ದೇನೆ.